ಯದಾ ಯದಾ ಹಿ ಧರ್ಮಸ್ಯ.
ಹಾಂ, ಕಲ್ಲು ಒಳ್ಳೆ ಹಳೆ ತಳಿ.
ಚೋಮಲ.
ಚೋಮಲ.
ಚೋಮಲ ಅಂದರೆ ಕೆಂಪು ಬಳ್ಳಿ ಅಂತ ಮಲಯಾಳಮಲ್ಲಿ.
ಹಾಂ ಹಾಂ, ಯಾವುದಿದು?
ಇದ್ರದ್ದೊಂದು ಮೈ ಈ ಚೋಮಲ ವೆರೈಟಿ.
ಹಾಂ, ಚೋಮಲ.
ಇದ್ರದ್ದೊಂದು ಮೈನಸ್ ಏನಂದರೆ ಕಟ್ ಹಾಕಬೇಕು.
ಹಾಂ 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 ಹಾಂ, ಕಟ್ ಹಾಕಬೇಕು.
ಕಟ್ ಹಾಕದೇ ಇದ್ದರೆ ಜರಿದು ಬರುತ್ತೆ.
ಹಾಂ,
ಬೇರೆ ವೆರೈಟಿಲಿ ಆ ಸಮಸ್ಯೆ ಇಲ್ಲ. ನಾವು ಗಿಡ ವ್ಯಾಪಾರ ಮಾಡಲ್ಲ.
ಸಪ್ತಮಿ.
ಇದೊಂದು ವೆರೈಟಿ ಇದು ಚೆನ್ನಾಗಿ ಬರುತ್ತೆ ಇದು.
ಹಾಂ,
ಸರ ಸರ್ ಈಗಲೇ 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 ಮಾಡಿಸ್ತೀನಿ ದುಡ್ಡು.
ಕುರಿಮಲೆ.
ಮಧ್ಯಾಹ್ನ ಅಲ್ಲಿ ಟ್ರಾನ್ಸ್ಫರ್ ಆಗಿರುತ್ತೆ, ಹೆಚ್ಚಾಗಿ ಬಂದಿರುತ್ತೆ, ಹಾಕ್ತೀನಿ. ಹಾಂ, ಈಗಲೇ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಅಲ್ಲಿ ದೊಡ್ಡ ಪ್ಯಾಕೆಟಲ್ಲಿ ಮಾಡ್ಕೊಂಡಿದ್ದೀವಿ.
ಪಣಿಯೂರು ಟೂನಾ ಸರ್? ಓಕೆ ಓಕೆ, ಇದೆಲ್ಲ ಏನು ರೇಟ್ ಇದೆ?
ಅಲ್ಲ, ಇದು ನಾವು ಸೇಲಿ ಏನ್ ಶೇಟ್ ಪೆಪ್ಪರ್ ಅಂತ ಭಾಳ ಹಳೆ ತಳಿ, ದೊಡ್ಡ ದೊಡ್ಡ ಕಾಳು, ಕಡಲೆ ಕಾಳು ಸೈಜ್ ಆಗುತ್ತೆ ಪೆಪ್ಪರ್.
ಇದು ವಡಕ್ಕನ್. ಹಾಂ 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 ಹಾಂ, ಓಕೆ ಓಕೆ ಓಕೆ.
ಬರಲ್ಲ, ಜೀರಕ ಮುಂಡ ಅಂತ ಹೇಳಿ.
ಹಾಂ, ಜೀರಕ ಮುಂಡ. ಮತ್ತು ಕೊಡಿ ಸರ್ ಇದು.
ಅಂದರೆ ಅಂದರೆ ಇದು ಸ ಸಣ್ಣ ಏನು ಹೇಳಿ ಒಂದು ತೋರಿಸ್ತೀನಿ ಇದು ಬಳ್ಳಿನ.
ಹಾಂ ಹಾಂ,
ಎಸ್ ಆರ್ ಶಕ್ತಿ ಅಂತ ಒಂದು ಬರುತ್ತಲ್ಲ ಅದು.
ಈಗಲೇ ನಮ್ಗೆ ನೆಟ್ಟು ಕಡಿಸ್ತೀನಿ ನಾನು ಹೇಳ್ಬೇಕು.
ಓಕೆ. ಏನು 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 ವೆರೈಟಿ ಸರ್ ಇದು?
ಕಾನೆ ಕಾಡನ್ ಅಂತ ಹೇಳಿದ್ದು.
ಕಾನೆ ಕಾಡನ್ ಸಪ್ತಮಿ.
ಹ್ಞೂ, ಇದು ಸಪ್ತಮಿ ಅಂತ ಇದೆ ಈ ವೆರೈಟಿ. ಸಪ್ತಮಿ ಬಂದಲ್ಲ,
ಹಾಂ, ಸಪ್ತಮಿ.
ಬರಲ್ಲ ಈ ವೆರೈಟಿಗಳೆಲ್ಲ.
ಹಾಂ, ಇದು ಇದೆಯಾ ಸರ್ ಈಗ?
ಭಾಳ ಹಳೆ ತಳಿ ಇದೆ ಇದೆ ನಮ್ಮ ಹತ್ರ. ಈ ವರ್ಷ ಪ್ರೊಡಕ್ಷನ್ ಮಾಡಿಲ್ಲ, ಮಾಡೋಕ್ಕಾಗಿಲ್ಲ ನಮಗೆ ಬೇರೆ ಬೇರೆ.
ಅಲ್ಲ ಇದು. ಹಾಂ, ಈಗ ಈ ವರ್ಷದಲ್ಲಿ ಯಾವ್ಯಾವ್ದಿದೆ ನಿಮ್ಮ ಹತ್ರ ನಮಗೆ ಕೊಡು.
ಇದೆ ಇದೆ ಇದು ಕೊಟ್ಟನಾಡನ್ ಅಂತ ಇದೊಂದು. ಅಂದರೆ ರೋಗ ನೀವು ಹೇಳಿ ನಿಮ್ಮ ಯೋಚನೆ ಇಟ್ಕೊಂಡು ಮಾತಾಡೋದು.
ಓಕೆ ಓಕೆ, ಕೊಟ್ಟನಾಡನ್.
ಅಲ್ಲ, ನಮ್ಮಲ್ಲೆಲ್ಲ ಒಂದು ಎಂಬತ್ತು ಇಂಚ್ ಮಳೆ ಬರುತ್ತೆ,
ಅದು ಅಷ್ಟೇ. ನಮ್ಮಲ್ಲಿ ರೋಗ ಇಲ್ಲ ಅದಕ್ಕೆ.
ಹಾಂ,
ಆದರೆ ಮ ಡಿಸೆಂಬರ್ಗೆ ಕೊಯ್ಲು ಬಂದ್ಬಿಡುತ್ತೆ.
ಬಹಳ ಬೇಗ ಕೊಯ್ಲು ಬರುತ್ತೆ.
ತಳಿ ಇದೆಯಾ ಸರ್ ಇದು? ತಳಿ ಇದೆಯಾ ಈಗ ನಿಮ್ಮ ಹತ್ರ ಸ್ಟಾಕ್ ಇದೆಯಾ?
ಇದೆ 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 ಇದು ಪಣೀರ್ ಫೋರ್ ಇದೆ.
ಹಾಂ, ಕೊಡಿ ಸರ್ ಅದು.
ನಾನು ನೆರಳಿಗೆ
ಪಣಿಯೂರು ಫೋರು. ಹ್ಞೂ
ಸೇರ್ಕೊಳ್ತದೆ.
ಹ್ಞೂ
ನಾವು ಅದಕ್ಕೆ ಇಲ್ಲಿ ಬುಡ ನೋಡಿ ಈ ರೀತಿ ಗಿಡ ಮತ್ತು ಗೊಬ್ಬರ ಗಿಡ ಕೊಟ್ಟಿದ್ದೀವಿ. ಜಾಸ್ತಿ ಚೆನ್ನಾಗಿ ಬೆಳೆದಿರೋದು ಇದೆ. ಏನು ಬೇಕಾದ್ರೂ ಬರುತ್ತೆ.
ಎಷ್ಟು ವರ್ಷದ ಸರ್ ಇದು?
ಗೊಂಚಲು ಉದ್ದ ಬರಲ್ಲ ಅಷ್ಟೇ, ಅಷ್ಟೇ
ಇದು ಒಂದು ನಾಲ್ಕು ವರ್ಷ
ಫೋರ್ ಇಯರ್ಸ್.
ಬರೋದು ಗೊಂಚಲು.
ಗೊಂಚಲು ಇದೊಂದು ಚೂರು ಬರುತ್ತೆ, ಇನ್ನೊಂದು ಸ್ವಲ್ಪ ಬರ್ಬೋದು.
ನಮ್ಮಲ್ಲಿ ಅಲ್ಲಿ ಡ್ರೈ ಲ್ಯಾಂಡ್ ಅವರೆಲ್ಲ ತುಂಬಾ ಇದಾರೆ ತೋಟದವರು.
ಹ್ಞೂ ಹ್ಞೂ ಸರಿ.
ಒಂದೇ ಸರಿ ಗೊಬ್ಬರ ಹಾಕೋದು. ಸ್ಪ್ರೇ ಸರ್?
ಏನೇನು ಮಾಡಲ್ಲ, ಬೋರ್ಡ್ ಒಂದು ಮಾಡ್ತೀವಿ.
ಬೋರ್ಡ ಎಷ್ಟು ಸರಿ ಮಾಡ್ತೀರಾ ಸರ್?
ಕಳೆದ ವರ್ಷ ಎರಡೇ ಸರಿ ಮಾಡಿದ್ವಿ.
ಹಾಂ
ಮಳೆಗಾಲ ಚೆನ್ನಾಗಿದೆ, ಮೂರು ವರ್ಷ ಮೂರು ಸರಿ ಮಾಡ್ಬೇಕಾಗತ್ತೆ.
ಇದೇನು ಹಣ್ಣಿಗೆ ಬಂದಿದೆಯಾ ಆಲ್ರೆಡಿ?
ಹಾಂ
ಅದೆಲ್ಲೋ ಮುನ್ನ ಇದು ನಿಮ್ಗೆ ಯಾವ ರೋಗನೂ ಇಲ್ಲ, ಯಾವ ರೋಗನೂ ಇಲ್ಲ, ಹಂಗೆ ಬರುತ್ತೆ.
ಹಾಂ, ಇಷ್ಟೇ ಅಲ್ಲ ಸರ್ ಇದು ಗೊನೆ ಬರೋದು? ಇಲ್ಲಿ ಬಂದಿದೆಯಲ್ಲ.
ಹಾಂ ಹಾಂ ಅಷ್ಟು ಇನ್ನೊಂದು ಸ್ವಲ್ಪ ಬರ್ಬೋದು, ಒಂಚೂರು ಬರುತ್ತೆ. ಒಂದು ಆರು ಏಳು ಏಳು ಎಂಟು ಲೈನು ನಮಗೆ.
ಅಲ್ಲ ಸರ್, ಈಗ ಗೆದ್ದಲ ಸಮಸ್ಯೆಗೆ ಏನು ಪರಿಹಾರ?
ಗೆದ್ದಲು ಸಮಸ್ಯೆ, ಗೆದ್ದಲು ಡ್ರೈ ಆದ ಭೂಮಿ ಡ್ರೈ ಆದಾಗ ಗೆದ್ದಲು ಬರುತ್ತೆ.
ಓಕೆ.
ಗೆದ್ದಲು ಕೆಲಸ ಮಾಡುತ್ತೆ. ಹಸಿ ಇದ್ದಾಗ ಗೆದ್ದಲು ಮಾಡಲ್ಲ, ಕೆಲಸ ಮಾಡಲ್ಲ.
ಹಾಂ, ಓ ಹಾಂ ಹಾಂ
ಒಂದು
ಕರಿಮಲ್ಲಿಗೆ ಸರ್.
ಒಂದು ಒಂದು ಏಳು ಎಂಟು ಲೈನ್ ನಮ್ಗೆ ಅದೇ ಸಮಸ್ಯೆ
ಹಾಂ, ಗೆದ್ಲಿಕ್ಕೆ ಪರಿಹಾರ.
ಇದು ನಾವು ಇದೆಯಲ್ಲ, ಯಾವುದು ಗ್ಲಿರ್ಸಿಡಿಯಾ ಇದೆಯಲ್ಲ, ಕಟಿಂಗ್ ಮಾಡಿದ್ದನ್ನು ನಾವು ಈ ಸರಿ ಸಣ್ಣ ಸಣ್ಣ ದಂಟು ಮಾತ್ರ ಅಲ್ಲಿ ಇಟ್ಟು ಇವನ್ನ ಇಲ್ಲಿ ಹಾಕಿದ್ದೀವಿ.
ಓಕೆ ಓಕೆ ಓಕೆ
ಯಾಕೆಂದರೆ ದಪ್ಪ ದಂಟಾದರೆ ಅದು ಕರಗಲ್ಲ ಬೇಗ, ಅದು ಆಮೇಲೆ ಅದಕ್ಕೆ ಬೇಗ ಗೆದ್ದಲು ತಗತ್ತೆ, ಅದಕ್ಕೆ ಬೇಗ ಗೆದ್ದಲು ತಗತ್ತೆ.
ಹಾಂ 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 ಓಕೆ ಓಕೆ ಓಕೆ
ಬೇಸಿಗೆ ಇಡೀ ಗೆದ್ದಲು ಅದರಲ್ಲಿ ಇರುತ್ತೆ, ಮನೆ ಮಾಡ್ಕೊಂಡು ಇರ್ತಾವೆ ಅವೆಲ್ಲ.
ಓಕೆ ಹಾಂ ಹಾಂ ಹಾಂ
ಈ ಮರಗಳನ್ನು ಸಮಸ್ಯೆ ಮಾಡ್ತವೆ. ಆಮೇಲೆ ಇನ್ನೊಂದು ಏನಂದರೆ ಗೆದ್ದಲು ಕಳೆದ ಮೇಲೆ ಕಳೆದ ಮೇಲೆ ಕಳೆದ ಮೇಲೆ ಹಾಕಬೇಕು.
ಮಳೆಗಾಲ ಕಳೆದ ಮೇಲೆ ಫ್ಲೋರೆಟು ಟಿಮೆಟ್ ಹಾಕಬೇಕು.
ಹಾಂ ಹಾಂ ಭೂಮಿ ಒಣಗೋದ್ರೊಳಗಡೆ ಹಾಕಬೇಕು ಅವಾಗ, ಸುಮಾರು ಒಣಗೋ ಟೈಮಲ್ಲಿ.
ಹಾಂ, ಓಕೆ ಹಾಂ ಓಕೆ
ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಗ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಹಾಂ, ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಹಾಂ ಹಾಂ
ಅದು ಹಳೆ ತಳಿ ಅದು.
ಹಾಂ ಕಲ್ಲು ಒಳ್ಳೆ ಹಳೆ ತಳಿ.